ಓಂ ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ನಾವೆಲ್ಲ ನುಗ್ಗೆ ಕಾಯಿ ತಿಂದಿದ್ದೀವಿ, ನುಗ್ಗೆ ಸೊಪ್ಪನ್ನು ತಿಂದಿದ್ದೀವಿ, ನುಗ್ಗೆ ಹೂವನ್ನು ತಿಂದಿದ್ದೀವಿ, ನುಗ್ಗೆ ಪುಡಿ ಮಾಡಿಕೊಂಡು ಹೂವಿನ ಪುಡಿ, ಸೊಪ್ಪಿನ ಪುಡಿನೆಲ್ಲ ತಿಂದಿದ್ದೀವಿ, ಚಟ್ನಿ ಪುಡಿ ತಿಂದಿದ್ದೀವಿ, ಉಪ್ಪಿನಕಾಯಿನ ಸಹ ತಿಂದಿರ್ತೀರಿ ಅಲ್ವಾ? ಇವತ್ತು ನಾವು ಇನ್ನೊಂದು ಹೊಸಾದು ನಿಮಗೆ ಪರಿಚಯ ಮಾಡಿಸೋದಕ್ಕೆ ಇಷ್ಟಪಡ್ತೀನಿ. ಹೇಗೆ ನಾವು ತೆಂಗಿನ ಮರನ ಕಲ್ಪವೃಕ್ಷ ಅಂತ ಕರಿತೀವಿ, ಅಷ್ಟೇ ನಮಗೆ ಪರಿಣಾಮಕಾರಿಯಾಗಿ ಉಪಕಾರಿಯಾಗಿರೋವಂಥ ಇನ್ನೊಂದು ಮರ ಅಂತಂದರೆ ನುಗ್ಗೆ ಮರ. ಸೊ ನಾವೀಗ ಹೇಳ್ದಂತೆ ನುಗ್ಗೆಕಾಯಿ, ಸೊಪ್ಪು, ಹೂವು, ಕಾಂಡ ಎಲ್ಲನೂ ನಾವು ಬಳಸ್ತೀವಿ. ಬೇರನ್ನು ಸಹ ಉಪ್ಪಿನಕಾಯಿ ಹಾಕಿ ಬಳಸ್ತಾರೆ. ಇದರಲ್ಲಿ ತುಂಬ ಮಹತ್ವ ಇದೆ. ಇವತ್ತು ನಾನು ಹೇಳ್ತಾ ಇರೋದು ಏನು ಅಂದರೆ, ನುಗ್ಗೆ ಗಮ್ ಅಂತ ಏನು ಹೇಳ್ತೀವಿ ಅಥವಾ ನುಗ್ಗೆ ಅಂಟು ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಡ್ರಮ್ಸ್ಟಿಕ್ ರೇಸಿನ್ ಅಂತ ಕರೀತಾರೆ, ಪೆಸಿನ್ ಅಂತ ಕರೀತಾರೆ. ಸೊ ಈ ಒಂದು ಪದಾರ್ಥನೂ ಸಹ ನಾವು ನುಗ್ಗೆಯಿಂದ ಹೆಚ್ಚಾಗಿ ಬಳಸ್ಬೋದು ಮತ್ತು ನಮ್ಮ ಆರೋಗ್ಯನ ಇದರಿಂದ ವೃದ್ಧಿಸ್ಕೋಬೋದು. ಏನಪ್ಪ ಇದು ನುಗ್ಗೆ ಗಂಟಂತೆ, ದಂಟಂತೆ, ಹಂಟಂತೆ ಏನೇನೋ ಹೇಳ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ, ತಲೆ ಕೆಡಿಸ್ಕೋಬೇಡಿ. ತುಂಬ ಸಿಂಪಲ್ಲು. ಬಲಿತಂಥ ನುಗ್ಗೆ ಮರಗಳು ಅಂದರೆ ಕನಿಷ್ಠ ಒಂದು ವರ್ಷ 8 ತಿಂಗಳ ಮೇಲೆ ಆಗಿರುವಂಥ ಮರಗಳಿಗೆ ಏನಾದರೂ ಏಟು ಬಿದ್ದಾಗ ನಮಗೆ ಹೇಗೆ ರಕ್ತ ಹೆಪ್ಪುಗಟ್ಟುತ್ತೋ ಹಾಗೆ ರಕ್ತಸ್ರಾವನ ತಡೆಯೋದಕ್ಕೋಸ್ಕರ ಹಾಗೆ ನುಗ್ಗೆ ಮರಗಳಲ್ಲಿ ಅದು ಎಷ್ಟು ರಚಿತವಾಗಿದೆ ಅಂತ ಹೇಳಿದ್ರೆ, ನಾವು ಏನಾದರೂ ಏಟು ಬಿದ್ದಾಗ ಅದನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ಸಣ್ಣ ಅಂಟು ದ್ರವ ಬರುತ್ತೆ ಅದರಲ್ಲಿ. ಅದು ಆ್ಯಕ್ಚುಲಿ ದ್ರಾವಣ ಬರುತ್ತೆ, ಅದು ಸ್ವಲ್ಪ ನಮಗೆ ಅಂಟಂಟಾಗಿ ಆಮೇಲೆ ಅಂಟು ಥರ ಮುಚ್ಕೊಂಡಿರುತ್ತೆ. ಅದು ತುಂಬ ನ್ಯೂಟ್ರಿಷನ್ ಇರುವಂಥ, ಮಿನರಲ್ಸ್ ಇರುವಂಥ, ವಿಟಮಿನ್ಸ್ ಇರುವಂಥ ಒಂದು ಪದಾರ್ಥ ಅಥವಾ ಅಂಟು ಅಂತ ಹೇಳ್ಬೋದು. ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನುಗ್ಗೆ ಮರ ಹೊರಸೂಸುವಂಥ ಒಂದು ಅಂಟು. ಇದನ್ನು ನಾವು ಸಹ ಬಳಸ್ಬೋದು. ಆದರೆ ಇದನ್ನು ಔಷಧಿಯಾಗಿ ಮಿತವಾಗಿ ಬಳಸಿದಾಗ ಮಾತ್ರ ಅದು ನಮಗೆ ಪರಿಣಾಮಕಾರಿಯಾಗಿ ಉಪಯೋಗ ಆಗುತ್ತೆ. ಈ ನುಗ್ಗೆ ಅಂಟನ್ನು ನಾವು ಚೆನ್ನಾಗಿ ತೆಗೆದಿಟ್ಕೋಬೇಕು. ನಾವು ಅಕಸ್ಮಾತಾಗಿ ಏನಾದರೂ ಏಟು ಬಿದ್ದಾಗ ಅಂಟು ಬರೋದಲ್ದಲೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾದಾಗಲೂ ಸಹ ಒಂದು ಸಣ್ಣ ಏಟನ್ನು ಎಲ್ಲಿ ಏಟು ಮಾಡಬೇಕು, ಯಾವಾಗ ಏಟು ಮಾಡಬೇಕು ಅನ್ನೋದು ಸಹ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಏಟು ಮಾಡಿದಾಗ ಒಂದು ಸಣ್ಣ ದ್ರಾವಣ ನಾವು ಬೆಳಿಗ್ಗೆ ಬಂದು ನೋಡುವಷ್ಟರೊಳಗಡೆ ಬಂದಿರುತ್ತೆ. ಅದೇ ಸಹ ಇದು ಕೆಂಪಿಂದ ಶುರು ಆಗುತ್ತೆ, ಸ್ವಲ್ಪ ಬಿಳಿ ಮಿಶ್ರಿತ, ಕೆಂಪು ಮಿಶ್ರಿತ ಹಾಗೂ ಕೆಲವೊಂದು ಬರೀ ಕಂದು ಬಣ್ಣನೂ ಬರುತ್ತೆ. ಆ ಮರ ಮತ್ತು ವಾತಾವರಣ ಮತ್ತು ಕ್ಲೈಮೇಟಿಗೆ ತಕ್ಕಂಗೆ ಬಣ್ಣ ಸ್ವಲ್ಪ ಹಿಂದೆ ಮುಂದೆ ಇರುತ್ತೆ. ಈ ಅಂಟನ್ನು ನಾವು ತೆಗೆದಿಟ್ಕೊಂಡು ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಿಸಿ ಎತ್ತಿಟ್ಕೊಂಡು ನಮಗೆ ಹೇಗೆ ಬಳಸೋದು ಅಂತ ಅಂದರೆ, ನಾವು ಒಂದು ದಿನಕ್ಕೆ ಒಬ್ಬರಿಗೆ 1 ಗ್ರಾಮ್ ಮಾತ್ರ ತಿನ್ನಬೇಕು. ಇನ್ನೊಮ್ಮೆ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಒಂದು ದಿನಕ್ಕೆ ಒಬ್ಬರಿಗೆ 1 ಗ್ರಾಮ್ ಮಾತ್ರ ತಿನ್ನಬೇಕು. ಅಷ್ಟನ್ನು ಮಾತ್ರ ನಾವು ರಾತ್ರಿ ನೀರಲ್ಲಿ ನೆನೆ ಹಾಕಿ ಬೆಳಿಗ್ಗೆ ಗಮ್ಮನ್ನು ತೆಗ್ದು ಸೋಸಿರೋ ನೀರು ಏನಿರುತ್ತೆ ಆ ನೀರನ್ನು ಕುಡಿತಾ ಬರಬೇಕು. ಇದರಲ್ಲಿ ತುಂಬ ವಿವಿಧ ರೀತಿಯಲ್ಲಿ ನಮಗೆ ಉಪಯೋಗ ಇದೆ. ತುಂಬ ಇಂಪಾರ್ಟೆಂಟ್ ಇರೋದು ಕೆಲವನ್ನು ನಿಮ್ಮ ಹತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಜಾಯಿಂಟ್ ಪೇಯ್ನ್ಸ್ ಹೋಗುತ್ತೆ. ಯಾರಿಗೆ ಈ ಮೂಳೆ ಸವಿತಾ ಇರುತ್ತೆ, ಮೂಳೆ ನೋವಿದೆ, ಎಲುಬುಗಳು ನೋಯ್ತಾ ಇದೆ ಅಂತ ಅನ್ನೋರು, ಯಾವುದೇ ರೀತಿ ಜಾಯಿಂಟ್ ಪೇನ್ ಇರೋರು, ಆರ್ಥ್ರೈಟಿಸ್ ಇರೋರು ಸಹ ಇದನ್ನು ನಿಯಮಿತವಾಗಿ ಬಳಸ್ತಾ ಬಂದಾಗ ಒಂದು ತಿಂಗಳವರೆಗೂ ನೋಡಿ ನಿಮಗೆ ಗೊತ್ತಾಗುತ್ತೆ, ಅಷ್ಟೊಂದು ವ್ಯತ್ಯಾಸ ಬದಲಾವಣೆ ಆಗಿರುತ್ತೆ. ಎರಡನೇದಾಗಿ ಸ್ಕಿನ್ ಪ್ರಾಬ್ಲಮ್ ಇರೋರ್ಗು ಸ್ಕಿನ್ ಹೆಲ್ತ್ಗೂ ಸಹ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸ್ಟಮಕ್ ಡೈಜೆಸ್ಟಿವ್ ಪ್ರಾಬ್ಲಮ್ ಇರೋರ್ಗೂ ಸಹ ಇದು ತುಂಬ ಉಪಯೋಗಕಾರಿಯಾಗಿದೆ. ಅದಲ್ಲದೆ ಯಾರ್ಯಾರು ಬಂಜೆತನನ ಮಕ್ಕಳಿಲ್ದಲೇ ನೋವನ್ನು ಅನುಭವಿಸ್ತಾ ಇರ್ತಾರೆ, ಬಂಜೆತನದಿಂದ ಪ್ರಾಬ್ಲಮ್ನಲ್ಲಿ ಫೇಸ್ ಮಾಡ್ತಾ ಇರ್ತಾರೆ, ಅವರು ಸಹ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಇದನ್ನು ಬಳಸೋದ್ರಿಂದ ಬಂಜೆತನ ನಿವಾರಣೆಯೂ ಸಹ ಆಗುತ್ತೆ. ಅದು ಅಲ್ಲದೆ ನಿಮಗೆ ಬೇರೆ ರೀತಿಯ ಓವರಾಲ್ ಬಾಡಿ ಹೆಲ್ತಲ್ಲೂ ಸಹ ಇದು ತುಂಬ ನಿಮಗೆ ಉಪಯೋಗಕಾರಿ ಆಗಿ ಕೆಲಸ ಮಾಡುತ್ತೆ. ಆದರೆ ಬಳಸುವ ಮುನ್ನ ನಿಮಗೇನಾದರೂ ಬೇರೆ ರೀತಿಯ ಅಡ್ಡ ಪರಿಣಾಮ ಇದೆ ಅಂತ ಅಂದಲ್ಲಿ ಒಮ್ಮೆ ನಿಮ್ಮ ಡಾಕ್ಟ್ರನ್ನ, ವೈದ್ಯರನ್ನು ಭೇಟಿ ಮಾಡಿ ವಿಚಾರಿಸಿ ತಗೊಳ್ಳೋದು ಉತ್ತಮ ಅಂತ ಹೇಳ್ತೀನಿ. ಅಲ್ಲದೆ ಸರ್ವೇ ಸಾಮಾನ್ಯವಾಗಿ ಯಾರು ಬೇಕಾದರೂ ಇದನ್ನು ತಗೋಬೋದು. ಮಕ್ಕಳಿಗೆ ಕೊಡೋದು ಬೇಡ, ಸ್ವಲ್ಪ ದೊಡ್ಡವರು ಮಾತ್ರ ಇದನ್ನು ತಗೋಬೇಕಾಗತ್ತೆ. ಇಷ್ಟೊಂದು ಉಪಯೋಗ ಇರೋವಂಥ ನುಗ್ಗೆ ಗಮ್ ಅಥವಾ ರೇಸಿನ್, ಡ್ರಮ್ಸ್ಟಿಕ್ ರೇಸಿನ್ ಅಂತ ಏನು ಹೇಳ್ತೀವಿ, ಇದನ್ನು ನೀವು ಸಹ ನಿಮ್ಮ ಮನೇಲಿ ಒಂದೇ ಒಂದು ಮರ ಇದ್ರೂ ಸಹ ಅದರಿಂದ ನೀವು ಬೇಕಾದಷ್ಟನ್ನ ಪಡ್ಕೋಬೋದು. ಯಾರಿಗೆ ನುಗ್ಗೆ ಮರ ಇಲ್ಲ ಅಥವಾ ನಾವು ಸಿಟಿಲಿದ್ದೀವಿ, ಪಟ್ಟಣಗಳಲ್ಲಿ ಬೆಳೆಸೋಕ್ಕಾಗಲ್ಲ ಅನ್ನೋರು, ನಿಮ್ಗೆ ಇದರ ಅವಶ್ಯಕತೆ ಇದೆ ಅಂದಾಗ ಖಂಡಿತ ನಮ್ಮನ್ನು ಭೇಟಿ ಮಾಡಿ ನಾವು ನಿಮಗೆ ಅಂಚೆ ಮೂಲಕನೂ ಕಳಿಸ್ಕೊಡ್ತೀವಿ. ಸೊ ನನ್ನ ನಂಬರು ನಿಮ್ಗೆ ಇಲ್ಲೇ ಡಿಸ್ಪ್ಲೇ ಆಗಿರುತ್ತೆ, ಈ ವಿಡಿಯೋ ಕೆಳಗಡೆ ನೋಡಿಬಿಟ್ಟು ನಿಮಗೆ ಬೇಕಂದ್ರಲ್ಲಿ ಹೇಳಿ. ಆದಷ್ಟು ವಿಷಯನ ನೀವು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ ಅಥವಾ ಹಂಚ್ಕೊಳ್ಳಿ. ಯಾರಿಗೆ ಜಾಯಿಂಟ್ಸ್ ಪೇಯ್ನ್ ಇದೆ ಅಥವಾ ಈ ಥರ ಏನಾದರೂ ಸಮಸ್ಯೆ ಇದೆ ಅನ್ನೋರು ಇದನ್ನು ಬಳಸ್ಕೊಳ್ಳಿ. ನೈಸರ್ಗಿಕವಾಗಿ ಎಷ್ಟೊಂದು ಮದ್ದುಗಳು ಪಾರಂಪರಿಕವಾಗಿ ಪ್ರಕೃತಿ ಕೊಟ್ಟಿದೆ, ನಮ್ಮ ಹಿರಿಯರು ಬಳಸ್ತಾಯಿದ್ರು. ಅದನ್ನು ನೀವು ಸ್ವಲ್ಪ ಪ್ರಮಾಣದಲ್ಲಿ ಬಳಸಿ, ಖಂಡಿತ ನಿಮಗೂ ಒಳ್ಳೆಯದಾಗುತ್ತೆ. ಎಷ್ಟೊಂದು ಸಿಂಥೆಟಿಕ್ ಕೆಮಿಕಲ್ಸ್ ಇರೋವಂಥ ಟ್ಯಾಬ್ಲೆಟ್ಸ್ನ ಬಳಸೋದ್ಕಿಂತ ನಿಮ್ಮ ಆಹಾರದಲ್ಲೇ ಸ್ವಲ್ಪ ವ್ಯತ್ಯಾಸ ಮಾಡಿಕೊಂಡು ನಿಮ್ಮ ಕೈಯಲ್ಲೇ ಸಿಗೋವಂಥ ಮದ್ದುಗಳನ್ನ ಬಳಸಿ, ಮನೆ ಮದ್ದನ್ನು ಬಳಸಿ ಅಂತ ಹೇಳ್ತಾ, ನೋಡಿದ್ರಲ್ಲ ನುಗ್ಗೆ ಗಮ್ಮಿಂದ ಎಷ್ಟೊಂದು ಉಪಯೋಗ ಇದೆ ನಮಗೆ, ಇದರಲ್ಲಿ ಎಷ್ಟೊಂದು ವಿಷಯ ಹೊಸದಿದೆ ಅಂತ.
ಸೊ thank you, ಒಳ್ಳೆಯದಾಗಲಿ. ಓಂ.